ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ತುಂಬ ಸ್ಕೀಮ್ಸ್ ಬಗ್ಗೆ ನಿಮ್ಮ ಜೊತೆ ನಾನು ಡಿಸ್ಕಷನ್ ಮಾಡಬೇಕು. ಡಿಸ್ಕಷನ್ ಅಂದರೆ ನಿಮಗೆ ಎಲ್ಲ ಥರದನ್ನು ಮಾಹಿತಿ ಕೊಡಬೇಕು. ಬನ್ನಿ, ಅದ್ರ ವಿಡಿಯೋ ಯಾವ್ದ್ಯಾವುದು ಅಂತ ಹೇಳ್ತೀನಿ ಬನ್ನಿ. ಆ, ಗೃಹಲಕ್ಷ್ಮಿ ಮತ್ತು ಗ ಅನ್ನಭಾಗ್ಯ, ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಮತ್ತು ಮುಂದೆ ಹೊಸ ಹೊಸ ಸ್ಕೀಮ್ ತೆಗಿತಾ ಇದ್ದಾರೆ, ಅದನ್ನು ಹೇಳ್ತೀನಿ ಬನ್ನಿ. ಮತ್ತು ಸೀನಿಯರ್ ಸಿಟಿಸನ್ಸ್ಗೆ ಎಲ್ಲನೂ ಒಂದೇ ವಿಡಿಯೋದಲ್ಲಿ ನಿಮಗೆ ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋ ಅಲ್ಲ, ಇದು ಒಂದೇ ವಿಡಿಯೋದಲ್ಲಿ ನಿಮಗೆ ಎಲ್ಲ ಮಾಹಿತಿನೂ ಕೊಡ್ತೀನಿ. ಅಂದರೆ ನಿಮಗೆ ಸ್ವಲ್ಪ ಮೈಂಡ್ ಫ್ರೀ ಆಗಲಿ ಅಂತ, ಏನು ಕನ್ಫ್ಯೂಷನ್ಸ್ ಇದೆ ಅದೆಲ್ಲ ದೂರ ದೂರ ಆಗಲಿ ಅಂತ. ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಕೆಲಸ ಏನಿರುತ್ತೆ ಅಂದರೆ, ಈ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದಿದ್ರೆ ಅಥವಾ ಹಿಂದಿನ ವಿಡಿಯೋಗಳು ಯಾವುದಾದ್ರೂ ಚೆನ್ನಾಗಿ ಅನಿಸಿದಿದ್ರೆ ನಿಮಗೆ ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಲೈಕ್ ಮಾಡಿ, ಓಕೆನಾ? <laughs> ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆ, ನಂದು ಆಫ್ಲೈನಲ್ಲ ಅದೇ ಕೆಲಸ. ಸೊ ಯಾವುದಾದ್ರೂ ಸವ ಹೊಸ ಸವಲತ್ತು ಹೊಸ ಸ್ಕೀಮ್ಸ್ಗಳು ಬಂದರೆ ಫಸ್ಟು ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಅದಕ್ಕೆ ಫಸ್ಟು ನೋಟಿಫಿಕೇಷನು ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ please I humble request subscribe ಮಾಡಿಕೊಂಡು ಇಟ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ಬಂದು ವಾಚ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ please I humble request subscribe ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you so much. ಸದ್ಯದಲ್ಲೇ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ತೀನಿ. ಅದೆಲ್ಲ ನಿಮಗೋಸ್ಕರನೇ ಆಗಿದ್ದು, ನಿಮ್ಮಿಂದನೇ ಆಗಿದ್ದು, ಓಕೆನಾ? ನಿಮಗೋಸ್ಕರ ಅಲ್ಲ, ನಿಮ್ಮಿಂದನೇ ಆಗಿದ್ದು. ಸೊ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ, ಓಕೆನಾ? ಮತ್ತು ಏನಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಮತ್ತು ಸ್ಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತು ವಿಡಿಯೋನ ಏನು ಮಾಡಿ ಗೊತ್ತಾ, ಫುಲ್ ವಾಚ್ ಮಾಡಿ. ಸ್ಕಿಪ್ ಮಾಡಿ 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 ನೋಡೋದ್ರಿಂದ ನಿಮಗೂ ಯೂಸ್ ಇಲ್ಲ, ನನಗೂ ಏನೂ ಅರ್ಥ ಆಗಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನೀವು ಸ್ಕಿಪ್ ಮಾಡಿ ಮಾಡಿ ನೋಡೋದ್ರಿಂದ, ಅದಕ್ಕೆ ಫುಲ್ ವಾಚ್ ಮಾಡಿ. ಅಥವಾ ವಿಡಿಯೋ ನಿಮಗೆ ಸ್ಕಿಪ್ ಮಾಡಿ ಮಾಡಿ ನೋಡೋದಿದೆ ಅಂದರೆ ಪ್ಲೀಸ್ ಇಲ್ಲಿಗೇ ಎಂಡ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿಬಿಡಿ. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನು ನಿಮಗೂ ಅರ್ಥ ಆಗಲ್ಲ, ಸೊ ನನಗೂ ಯೂಸ್ ಇಲ್ಲ. ಯಾಕಂದರೆ ನಾನು ಹೇಳಿದ್ದಕ್ಕೂ ನಿಮಗೆ ಒಂದು ಯೂಸ್ ಆಗಬೇಕು, ಅದಕ್ಕೆ ಹೇಳ್ತಾ ಇರೋದು. ಬನ್ನಿ, ಜಾಸ್ತಿ ಟೈಮ್ ತೊಗೊಳ್ದೆ ನಿಮ್ಮದು ಟೈಮ್ನ ನಾನು ವೇಸ್ಟ್ ಮಾಡಿದೆ, ವಿದೌಟ್ ಎನಿ ಟೈಮ್ ವೇಸ್ಟ್ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅನ್ನಭಾಗ್ಯ ಎಂಟನೇ ಕಂತಿನ ಹಣದ್ದು ಆ, ಭರ್ಜರಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇವಾಗ ಒಂದನೇ ತಾರೀಕಿಂದ ಎಲ್ರಿಗೂ ರಿಲೀಸ್ ಆಗಿದೆ, ಹದಿನೈದನೇ ತಾರೀಕು ಒಳಗಡೆ ಬರುತ್ತೆ, ಓಕೆನಾ? ಹದಿನೈದನೇ ತಾರೀಕು ಒಳಗಡೆ ಎಲ್ರಿಗೂ ಕಂಪಲ್ಸರಿ ಬರುತ್ತೆ, ಯಾರೂ ವರಿ ಮಾಡ್ಕೋಬೇಡಿ, ಓಕೆನಾ? ಇವಾಗ ಎಷ್ಟು ಇವತ್ತು ಡೇಟು? ಇವತ್ತು ಏಳು, ಇವತ್ತು ಏಳು, ಎಸ್, ಏಳ ಎಂಟಾ, ಇವತ್ತೆಂಟು, ಯಾವುದೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗಿಬಿಟ್ಟಿದೆ, ಬರುತ್ತೆ ಅಮೌಂಟು.
ಹದಿನೈದನೇ ತಾರೀಕು ಒಳಗಡೆ ನಿಮಗೆ ಅಮೌಂಟು ಬಂದುಬಿಡುತ್ತೆ, ಗೃಹಲಕ್ಷ್ಮಿ ಎಂಟನೇ ಕಂತಿನ ಹಣ, ಓಕೆನಾ? ಸ್ವಲ್ಪ ಜನಕ್ಕೇನೋ ಡೌಟು ಬರುತ್ತೋ ಇಲ್ವೋ ಗೊತ್ತಿಲ್ಲ, ಓಕೆನಾ? ಅನ್ನಭಾಗ್ಯ ಹಣ ಬಂದುಬಿಟ್ಟು ಅದನ್ನು ರಿಲೀಸ್ ಮಾಡ್ತೀನಿ ಒಂದನೇ ತಾರೀಕಿಂದ ಅಂತ ಹೇಳಿದ್ದಾರೆ. ನೋಡೋಣ ಹದಿನೈದನೇ ತಾರೀಕು ಒಳಗಡೆ ಇಲ್ಲ. ಅದು ಏನು ಗೊತ್ತಾ, ಇವಾಗ ಅನ್ನಭಾಗ್ಯ ಹಣ ಎವ್ರಿ ಮಂತ್ ಟ್ವೆಂಟಿ ಸೆವೆಂತ್ಗೆ ಬರ್ತಾ ಇದೆ, ಟ್ವೆಂಟಿ ಸೆವೆಂತ್ ಇಲ್ಲ ಟ್ವೆಂಟಿ ಏಯ್ತ್ಗೆ ಬರ್ತಾ ಇದೆ. ಸೊ ಹಾಗಾಗಿ ಅನ್ನಭಾಗ್ಯ ಹಣನೂ ಇಪ್ಪತ್ತೇಳು ಇಪ್ಪತ್ತೆಂಟು ಬಂದುಬಿಡುತ್ತೆ, ಅದೇನಿಲ್ಲ ಬಂದುಬಿಡುತ್ತೆ. ಇವಾಗ ಫೆಬ್ರವರಿದು ಅವರು ಈ ನೆಕ್ಸ್ಟ್ ಲೋಕಸಭಾ ಚುನಾವಣೆ ಬರ್ತಾ ಇದೆ ಅಲ್ಲ, ಸೊ ಹಾಗಾಗಿ ಮೇ ಬಿ ಏನೋ ಅವ್ರದ್ದು ಕೆಲಸ ಇರುತ್ತಲ್ವ, ಇದು ಹಣ ಹಾಕೋದು ಒಂದೇ ಕೆಲಸ ಇರಲ್ಲ. ಇನ್ನು ಕೇಂದ್ರ ಸರ್ಕಾರ ಸಾರಿ ಕಾಂಗ್ರೆಸ್ ಸರ್ಕಾರ ಒಂದು ಭರ್ಜರಿ ಗುಡ್ ನ್ಯೂಸ್ಗಳನ್ನೇ ಇವಾಗ ಇದು ಮಾಡ್ತಾ ಇದ್ದಾರೆ. ಅಂದರೆ ಹೆಂಗಂದರೆ ಒಂದು ಸ್ಕೀಮ್ಸ್ಗಳನ್ನ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ಅಂದರೆ ಮಹ ಮನೆ ಯಜಮಾನಿ ಅಂದರೆ ರೇಷನ್ ಕಾರ್ಡ್ ಇರೋರು, ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಇರೋರಿಗೆ ಒಂದು ಲಕ್ಷ ರಿಲೀಸ್ ಮಾಡ್ತಾ ಇದ್ದಾರಂತೆ, ಅಂದರೆ ಒಂದು ಲಕ್ಷ ರೂಪಾಯಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಬಡ್ಡಿ ಇಲ್ಲದೇ ಒಂದು ಲಕ್ಷ ರೂಪಾಯಿ ಅಂತಂದರೆ ಮೇ ಬಿ ಏನಾದರೂ ಅದು ರೀಫಂಡ್ ಮಾಡಬೇಕಾ, ರೀ ಕಟ್ಟಬೇಕಾ ಅಂತ ಏನು ಗೊತ್ತಿಲ್ಲ. ಬಟ್ ಒಂದು ಲಕ್ಷ ರೂಪಾಯಿ ನಾವು ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಗೃಹಲಕ್ಷ್ಮಿಯರಿಗೆ ಇವಾಗೇನು ಎರಡೆರಡು ಸಾವಿರ ಏನು ತೊಗೊತಾ ಇದ್ದೀವಲ್ಲ, ಅವ್ರಿಗೆ ಗೃಹಲಕ್ಷ್ಮಿಯವ್ರಿಗೆ ಏನಂತಂದರೆ ನಿಮಗೆ ಹೆಂಗೆ ಹೇಳಿ, ಇವಾಗ ಎರಡೆರಡು ಸಾವಿರ ಬರ್ತಾ ಇದೆ ನೋಡಿ, ಅವ್ರಿಗೆ ಮೂರು ಸಾವಿರ ಎಕ್ಸ್ಟ್ರಾ ಮಾಡಿದ್ದಾರೆ, ಅಂದರೆ ಐದೈದು ಸಾವಿರ ರೂಪಾಯಿ. ಫಸ್ಟು ಅವರು ವಿಡಿಯೋ ಅವರು ಹೇಳಿದ್ದು ಹೇಳಿರೋ ಪ್ರಕಾರ ಏನು ಅಂದರೆ ಒಂದು ಲಕ್ಷ ರೂಪಾಯಿ ನಾವು ತಿಂಗಳಿಗೆ ಎಂಟು ಸಾವಿರ ಅನ್ನೋ ಥರ ನಾವು ಹಾಕ್ತೀವಿ ಅಂತ ಹೇಳಿದಿದ್ರು. ಬಟ್ ಇವಾಗ ಏನಂತ ಇದ್ದಾರೆ ಅಂತಂದರೆ ಒಟ್ಟಿನಲ್ಲಿ ಎರಡೆರಡು ಸಾವಿರ ಏನು ಬರ್ತಾಯಿತ್ತು ಅದು ಇವಾಗ ಮೂರು ಸಾವಿರ ಮಾಡ್ತೀವಿ, ಪ್ರತಿಯೊಬ್ಬರು ಮಹಿಳೆಯರಿಗೂ ಮಂತ್ಲಿ ಫೈವ್ ಥೌಸಂಡ್ ಬರೋ ಥರ ಮಾಡ್ತೀವಿ ನಾವು. ಇವಾಗ ಈ ನೆಕ್ಸ್ಟ್ ಬರೋ ಚುನಾವಣೆಯಲ್ಲಿ ಅವರು ಗೆದ್ದರೆ ಮಾತ್ರ ಆದಷ್ಟು ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಸರ್ಕಾರ ಇದು ಈ ಕಾಂಗ್ರೆಸ್ ಸರ್ಕಾರ ಉಳ್ಕೊಂತು ಅಂದರೆ ಇದೆಲ್ಲ ಸ್ಕೀಮ್ಸ್ಗಳು ಬರುತ್ತೆ, ಇಲ್ಲಾಂದರೆ ಬರಲ್ಲ, ಓಕೆನಾ? ತುಂಬ ಅಂದರೆ ತುಂಬ ಸ್ಕೀಮ್ಸ್ಗಳು ಕೊಡ್ತಾ ಇದ್ದಾರೆ. ಇನ್ಮೇಲೆ ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ ನಾವು ಯಾರಿಗೆ ವೋಟ್ ಹಾಕ್ತೀವಿ ಅಂತ. ಅದೇ ಅವರು ಬಿ ಜೆ ಪಿ ಸರ್ಕಾರದವರು ಸ್ವಲ್ಪ ಸ್ಕೀಮ್ಸ್ಗಳು ಕೊಟ್ಟರೆ ಚೆನ್ನಾಗಿರ್ತಾ ಇತ್ತು. ಯಾಕಂದರೆ ಇವಾಗ ಎರಡೆರಡು ಸಾವಿರ ವಿತ್ ಕರೆಂಟ್ ಬಿಲ್ಲು ಎಲ್ಲ ಫ್ರೀ ಮಾಡಿರೋದ್ರಿಂದ ಇವಾಗ ಕಾಂಗ್ರೆಸ್ ಸರ್ಕಾರ ಮೇಲೆ ಒಂದು ಏನಂದರೆ ಭರವಸೆ ಅಂತ ಎಲ್ಲ ಎಲ್ಲ ಹೆಣ್ಮಕ್ಳಿಗೂ ಭರವಸೆ ಅಂತ ಬಂದಿದೆ. ಎರಡೆರಡು ಸಾವಿರ ಬರ್ತಾಯಿದೆ ಒಂದೇ ಸಾರಿಗೆ, ಎಂಟೆಂಟು ಸಾವಿರ ಯಾರಿಗೆ ಅಮೌಂಟ್ ಬಂದಿಲ್ವೋ ಅವ್ರಿಗೆ ಒಂದೇ ಸಾರಿ ಎಂಟೆಂಟು ಸಾವಿರನೂ ಹಾಕಿದವ್ರು ಇದ್ದಾರೆ ಅವರು. ಸೊ ಹಾಗಾಗಿ ಈ ಬಿ ಜೆ ಪಿ ಸರ್ಕಾರನೂ ಒಂದು ಸ್ಕೀಮ್ಸ್ಗಳನ್ನ ಅಂತ ಕೊಟ್ಟರೆ ಚೆನ್ನಾಗಿರ್ತಾ ಇತ್ತು.
ಕೊಟ್ಟಿದ್ದರು ಯಾವುದು ವಿಶ್ವಕರ್ಮ ಲೋನ್ ಅಂತ. ಬಟ್ ಅದು ಇನ್ನೂ ಯಾರಿಗೂ ಒಂದು ಸಿಂಗಲ್ ಪರ್ಸನ್ಗೂ ರಿಲೀಸ್ ಆಗಿಲ್ಲ. ಟ್ರೈನಪ್ಪು ಅದು ಇದು ಅಂತ ಹಳ್ಳಿ ಕಡೆ ನಡೀತಾ ಇದೆ, ಬೆಂಗಳೂರು ಸಿಟಿಯಲ್ಲಿ ಎಲ್ಲೂ ನಡೀತಾ ಇಲ್ಲ. ಯಾಕಂದರೆ ಒಂದು ಹೋಪ್ ಇಟ್ಕೊಂಡು ಜನಗಳು ಲೋನ್ಗೆ ಅಂತ ಅಪ್ಲೈ ಮಾಡಿರ್ತಾರೆ, ಏನೋ ಕಷ್ಟ ಅಂತ ಅಪ್ಲೈ ಮಾಡಿರ್ತಾರೆ, ಬಟ್ ಅದು ಆಗಿಲ್ಲ ಇನ್ನೂ. ಸೊ ಹಾಗಾಗಿ ನೋಡೋಣ ಯಾರು ಬರ್ತಾರೆ ಈ ಸಾರಿ ಅಂತ. ನನಗಂತೂ ಫುಲ್ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಯಾಕಂದರೆ ಹೆಂಗಂದರೆ ಹೆಂಗೆ ಹೇಳೋದು ಅಂತಂದರೆ ಹೆಣ್ಮಕ್ಳಿಗೆಲ್ಲ ಯೂಸ್ ಆಗ್ತಾ ಇದೆ ಎರಡೆರಡು ಸಾವಿರ, ಅದಕ್ಕಾಗಿ ಹೇಳ್ತಾ ಇರೋದು. ಸೊ ಹಾಗಾಗಿ ನೋಡೋಣ ಮುಂದೆ ಏನಾಗುತ್ತೋ ಅಂತ ಅಲ್ವಾ. ಬನ್ನಿ, ಈ ವಿಡಿಯೋನ ನಾನು ಮರಿಬೇಡಿ. ಅನ್ನಭಾಗ್ಯ ಹಣ ಮತ್ತು ಗೃಹಲಕ್ಷ್ಮಿ ಹಣ ಎರಡೂ ನಿಮಗೆ ಗೃಹಲಕ್ಷ್ಮಿ ಹಣ ಬಂದುಬಿಟ್ಟು ಹದಿನೈದನೇ ತಾರೀಕು ಒಳಗಡೆ ಬರುತ್ತೆ, ಅನ್ನಭಾಗ್ಯ ಹಣ ಬಂದುಬಿಟ್ಟು ಟ್ವೆಂಟಿ ಸೆವೆಂತ್ ಇಲ್ಲ ಟ್ವೆಂಟಿ ಏಯ್ತ್ ಒಳಗಡೆ ಬರುತ್ತೆ. ಇನ್ನು ಕಾಂಗ್ರೆಸ್ ಸರ್ಕಾರ ಬಂದರೆ ಐದೈದು ಸಾವಿರ ಫಿಕ್ಸ್ ಹೆಣ್ಮಕ್ಳಿಗೆ, ಓಕೆನಾ? ಮನೆ ಯಜಮಾನಿ ಅಂದರೆ ಹೆಣ್ಮಕ್ಳು. ಆಮೇಲೆ ಇದೇ ಏನು ಐದು ಸಾವಿರ ಏನೋ ಅವ್ರು ಫಿಕ್ಸ್ ಮಾಡಿದ್ದಾರೆ, ಅದಕ್ಕೆ ನೀವೇನು ಅರ್ಜಿ ಹಾಕೋ ಹಾಗಿಲ್ಲ, ಯಾಕಂದರೆ ಇದೇ ಕಂಟಿನ್ಯೂಷನ್ ಆಗುತ್ತೆ. ಎರಡೆರಡು ಸಾವಿರ ಗೃಹ ಹಾಕಿದ್ದೇನಿದೆ ಅಲ್ಲ, ಅದೇ ಕಂಟಿನ್ಯೂಷನ್ ಆಗುತ್ತೆ. ಇನ್ನು ಅವರು ಒಂದು ವೆಬ್ಸೈಟ್ ಕೊಡಬೇಕು, ಯಾಕಂದರೆ ಸುಮಾರು ಜನ ಅಪ್ಲೈ ಮಾಡಿಲ್ಲ, ಸುಮಾರು ಜನ ಕಾ ರಿಜೆಕ್ಟ್ ಆಗಿದೆ. ಸೊ ಅದಕ್ಕೊಂದು ವೆಬ್ಸೈಟು ರೆಡಿ ಮಾಡ್ತಾರೆ ಅನಿಸುತ್ತೆ, ಮಾಡಲೇಬೇಕು, ಬೇರೆ ಆಪ್ಷನ್ನೇ ಇರಲ್ಲ ಅವ್ರ ಹತ್ರ. ಸೊ ಬನ್ನಿ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ನಾಳೆ ಬೆಳಗ್ಗೆ. ನಾ ಎಲ್ರಿಗೂ ನಾಳೆ ಯುಗಾದಿ ಹಬ್ಬ, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಕಹಿ ನೆನಪುಗಳನ್ನೆಲ್ಲ ಬಿಟ್ಬಿಟ್ಟು ಹೊಸ ನೆನಪುಗಳೊಂದಿಗೆ, ಹೊಸ ಜೀವನದೊಂದಿಗೆ ಹೊಸ ಜೀವನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಿಮಗೆ ಯೂಸ್ಫುಲ್ ಆಗುವಂಥ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡೋಕ್ಕೆ ಬರ್ತೀನಿ ನಾಳೆ ಬೆಳಗ್ಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.